ಇನ್ನೂ ಹತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಆಡಳಿತದಲ್ಲಿ ಇರುತ್ತೆ ಅಂತ ಎಂ ಬಿ ಪಾಟೀಲ್ ಈಗ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹತ್ತು ವರ್ಷ ಮಾತ್ರ ಹಾಗಾದ್ರೆ ಮುಂದಿರಲ್ವಾ, ನಿಮ್ಗೆ ವಿಶ್ವಾಸ ಇಲ್ವಾ, ಹತ್ತು ವರ್ಷ ಆದ್ಮೇಲೆ ಬೇರೆ ಸರ್ಕಾರ ಬಂದ್ಬಿಡುತ್ತಾ ಅನ್ನುವಂಥದ್ದು ಪ್ರಶ್ನೆ. ಈಗ ಎಂ ಬಿ ಪಾಟೀಲ್ ಬೆಂಗಳೂರಿನಲ್ಲಿ ಹೇಳಿಕೆಯನ್ನು ನೀಡಿದ್ದಾರೆ. ಸಿಎಂ ಯಾರ ಅಂತ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ಅದನ್ನ ಅವರೆಲ್ಲ ನೋಡ್ಕೊಳ್ತಾರೆ. ಸಂಬಂಧಪಟ್ಟ ಹಾಗೆ ಎಂ ಬಿ ಪಾಟೀಲ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿರೋದು. ಯಾರ ಜೊತೆ ಮಾತುಕತೆ ಆಗಿದೆಯೋ ನಮಗಂತೂ ಗೊತ್ತಿಲ್ಲ, ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಷ್ಟೇ. ಸರ್ಕಾರದ ವಿರುದ್ಧ ವಿಪಕ್ಷಗಳ ಟೀಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವರು ಮಾತನಾಡಿರೋದು. ಕರ್ನಾಟಕದಲ್ಲಿ ವಿಪಕ್ಷಗಳು ಇದಾವ ಅನ್ನೋದಾಗಿ ಪ್ರಶ್ನೆ ಮಾಡಿದ್ದಾರೆ. ಸಾರ್ವಜನಿಕರು ಕೂಡ ಒಂದು ಹಂತಕ್ಕೆ ಆ ಪ್ರಶ್ನೆ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಯಾಕೆ ಹೇಳಿದ್ರೆ ಅಧಿವೇಶನಗಳಲ್ಲಿ ವಿಪಕ್ಷಗಳ ಒಂದು ಬೇಜವಾಬ್ದಾರಿ ನಡೆ ಅಥವಾ ಒಂದು ಏನು ಪ್ರಶ್ನೆ ಮಾಡದೇ ಇರುವುದು ಇದೆಲ್ಲವೂ ಕೂಡ ಮುನ್ನೆಲೆಗೆ ಬರ್ತಾ ಇದೆ. ವಿಪಕ್ಷ ಅಂದ್ರೆ ಎಲ್ಲಿ, ರಾಜ್ಯದಲ್ಲ ಅಥವಾ ದೇಶದಲ್ಲ? ವಿಪಕ್ಷಗಳ ಕಾಲೆಳೆದಂತಹ ಸಚಿವ ಎಂ ಬಿ ಪಾಟೀಲ್ ಈ ರೀತಿಯಾಗಿ ಒಂದು ಸುದ್ದಿಗೋಷ್ಠಿಯನ್ನು ಮಾತನಾಡೋದ್ರ ಮುಖ್ಯವಾಗಿ ಅವರು ಮಾತನಾಡಿದ್ದಾರೆ.
ನಮ್ಮಲ್ಲಿ ನಮಗೆ ಗೊತ್ತಿದೆಯಲ್ಲ, ಪದೇ ಪದೇ ಯಾಕೆ ನಮ್ಮ ಕಡೆ ಮಾತಾಡ್ತೀವಿ? ಪದೇ ಪದೇ ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಯಾವಾಗ ಯಾವಾಗ ಏನು ನಿರ್ಧಾರ ಮಾಡ್ತದೋ ಅದೇ ಫೈನಲ್ ಇರ್ತದೆ. ಅದನ್ನ ಎಲ್ಲರೂ ಕೂಡ ಹೇಳ್ತಾರೆ. ಶ್ರೀಮತಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು, they are final. ಅವ್ರು ಯಾರನ್ನ ಮುಖ್ಯಮಂತ್ರಿ ಮಾಡ್ಬೇಕಂತಾರೆ, ಕಾಲ ಕಾಲಕ್ಕೂ ಅವ್ರು ಮುಖ್ಯಮಂತ್ರಿಗಳಾಗ್ತಾರೆ. ಕರೆಕ್ಟ್, ನಾವು ಅದೇ ಹೇಳ್ತಾ ಇದ್ದೇವೆ, ಮುಖ್ಯಮಂತ್ರಿಗಳ ಹೈಕಮಾಂಡ್ ಹತ್ರ ಬರ್ತೇನೆ ಇದೆ.
ಅಲ್ಲ, ಐದು ವರ್ಷ ಅಂತ ಯಾರು ಹೇಳಲ್ವಲ್ಲ ಸರ್?
ಅದು ಹೈಕಮಾಂಡ್ ಐದು ವರ್ಷನೂ ಮಾಡ್ಬೋದು, ಹತ್ತು ವರ್ಷನೂ ಮಾಡ್ಬೋದು, ಅದಕ್ಕೇನಿದೆ. ಅವ್ರು ಯಾರ ಜೊತೆ ಮಾತುಕತೆ ಆಗಲ್ಲ, ಅವ್ರಿಗೆ ಸಂಬಂಧಿಸಿದಂಥದ್ದು.
ಸಂಬಂಧಪಟ್ಟ ಹಾಗೆ ಫಾರಿನ್ ಟೂರ್ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಶಾಸಕರದ್ದು ಅವರೆಲ್ಲ ಹೋಗ್ತಾ ಇದ್ದಾರಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಎಂ ಬಿ ಪಾಟೀಲ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಯಾರು ಹೋಗ್ತಿದ್ದಾರೆ, ಯಾಕೆ ಹೋಗ್ತಿದ್ದಾರೆ ಗೊತ್ತಿಲ್ಲ ನನಗೆ. ಇಲಾಖಾವಾರು ಟೂರ್ ಹೋಗ್ತಾರೆ ಅಂತಿರಬಹುದು, ನಾನು ಕೂಡ ಇಲಾಖೆ ಟೂರ್ ಹೋಗಿದ್ದೇನೆ. ಒಂದು ವೇಳೆ ಹೋಗ್ತಿದ್ರೆ ಪರ್ಸನಲ್ ಹೋಗ್ತಿರಬಹುದು, ಇದಕ್ಕೆ ರಾಜಕೀಯ ಅರ್ಥ ನೀಡೋದು ಬೇಡ ಅನ್ನೋದಾಗಿ ಎಂ ಬಿ ಪಾಟೀಲ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ಅವರು ಮಾತನಾಡ್ತಾ ಇರುವಂತಹ ಸಂದರ್ಭದಲ್ಲಿ ಫಾರಿನ್ ಟೂರ್ ಕಾಂಗ್ರೆಸ್ನ ಶಾಸಕರು ಒಂದು ಇಪ್ಪತ್ತು ಇಪ್ಪತ್ತೇಳು ಜನ ಹೋಗ್ತಿದ್ದಾರಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಮಾತನಾಡಿದ್ದಾರೆ.
ನೋಡಿ, ಅದು ನನಗೆ ಗೊತ್ತಿಲ್ಲ ಯಾಕೆ ಹೋಗ್ತಾ ಇದ್ದಾರೆ. ಈಗ ಸಮ್ ಒಂದೊಂದ್ಸಲ ಕಮಿಟಿ ಟೂರ್ ಇರ್ತವೆ, ಮತ್ತೊಂದು ಇರ್ತದೆ. ಈಗ ನಾನು ನಾವು ದಾವೋಸ್ಗೆ ಹೋಗ್ತೀವಿ, ಇಂಡಸ್ಟ್ರಿ ಟೂರ್ ಹೋಗ್ತೀವಿ. ಕಮಿಟಿ ಕಮಿ ಅಲ್ಲಲ್ಲ, ಶಾಸಕರ ಕಮಿಟಿ ಟೂರ್ ಇರ್ತದೆ. ಅದು ಯಾರಿಗೆ ಅದಕ್ಕೆ ಗೊಂದಲ ಸೃಷ್ಟಿಯಾಗಿದೆ ಗೊತ್ತಿಲ್ಲ.